ಜನಸೇವಾ ಕನ್ನಡ ಟಿವಿ.
ಒಂದು ಲಕ್ಷ ಹಣವನ್ನು ಕಳೆದುಕೊಂಡವರಿಗೆ ಹಿಂತಿರುಗಿಸಿ ಮಾನವೀಯತೆ ಮೆರೆದ ಜನನಿ ಬಂಕ್ ನೌಕರ ರವಿಕುಮಾರ್ ಹಾಗೂ ಮಾಲೀಕರಾದ ಭಕ್ತವತ್ಸಲ. ಗುರುವಾರ ಬೆಳಗ್ಗೆ ಎಂಟು ಮೂವತ್ತರ ಸಮಯದಲ್ಲಿ ಮಂಡ್ಯ ಮೂಡ ಮಾಜಿ ಅಧ್ಯಕ್ಷರಾದ ಬಸವೇಗೌಡರವರ ಮಗ ರಮೇಶ್ ಕೆಲಸದ ನಿಮಿತ್ತ ತೋಟಕ್ಕೆ ತೆರಳುವ ಸಂದರ್ಭದಲ್ಲಿ ನಗರದ ನೂರಡಿ ರಸ್ತೆಯ ಜನನಿ ಪೆಟ್ರೋಲ್ ಬಂಕ್ನಲ್ಲಿ ಕಾರಿಗೆ ಡೀಸೆಲ್ ತುಂಬಿಸುವಾಗ ತಮ್ಮ ಜೇಬಿನಲ್ಲಿಟ್ಟಿದ್ದ ಒಂದು ಲಕ್ಷ ಹಣ ಇಟ್ಟಿದ್ದ ಕವರ್ ಕೆಳಗಡೆ ಜಾರಿ ಬಿದ್ದಿದ್ದು, ಕಾರ್ ತೆರಳಿದ ಬಳಿಕ ಅಲ್ಲೇ ಕೆಲಸ ಮಾಡುತ್ತಿದ್ದ ರವಿಕುಮಾರ್ ರವರಿಗೆ ಸಿಕ್ಕಿದ್ದು, ತಕ್ಷಣವೇ ಮಾಲೀಕರಾದ ಭಕ್ತವತ್ಸಲ ರವರಿಗೆ ತಿಳಿಸಿದರು.
ಅಣ್ಣ, ಅವನು ಅವನು ಹಿಡ್ಸಿ ಹುಡುಗನು ಸರಿ ಇರಪ್ಪ. ನೀವು ಹಿಡ್ಕೊಳ್ಳಿ ಅಣ್ಣ. ಅಣ್ಣ ಪಕ್ಕಣ ಕ್ಯಾಮ್ರಾ ವೀಡಿಯೋ ಬೇಕಾ? ಹಾಂ, ರೈಟ್ ಸಾಕು.
ಜನನಿ ಬಂಕು ಅಂತ ಇಲ್ಲಿ ವರ್ಕ್ ಮಾಡ್ತಾ ಇದೆ.
ನನ್ನ ಹೆಸರು
ಜ- ಒಂಬತ್ತು ಎಂಟೂವರೆಯಲ್ಲಿ ಟೈಮಲ್ಲಿ ಒಂದು ಕಾರ್ ಬಂತು. ಆ ಟೈಮಲ್ಲಿ ಐನೂರು ರೂಪಾಯಿ ಪೆಟ್ರೋಲ್ ಕೇಳಿದ್ರು, ಹಾಕ್ಸ್ದೆ. ಹಾಕ್ದಾಗ ಏನಾಯ್ತು, ಆ ಕಾರ್ ಪಾಸ್ ಆಯ್ತು. ಅವಾಗ ನಮ್ಮ ಮಾಲೀಕರು ಹಿಂದೆ ಪೆಟ್ರೋಲ್ಗೆ ಅಂತ ಬಂದ್ರು. ಅವ್ರ ಜೊತೆ ಏನು ಮಾತಾಡ್ತಾ ಇದೆ. ಅವಾಗ ಏನಾಯ್ತು ಅಂದ್ರೆ, ನಾನು ಮಾತಾಡ್ಸ್ಬಿಟ್ಟು ಓನರ್ ಜೊತೆ ಫ್ರಂಟ್ ಹೋದೆ. ಫ್ರಂಟ್ ಅಲ್ಲಿ ಕವರ್ ಬಿದ್ದಿತ್ತು. ಆ ಕವರ್ ತೆಗ್ದು ನೋಡಿದೆ, ಒಂದ್ ಲಕ್ಷ ದುಡ್ಡಿತ್ತು, ಅಮೌಂಟ್ ಇತ್ತು. ತಗೊಂಡೋಗಿ ಓನರ್ಗೆ ತಗೊಂಡೋಗಿ ಸಹ ಹಣ ಓನರ್ ಅಭಿ ಅಣ್ಣ ಅಂತ ಅವ್ರಿಗೆ ವಾಪಸ್ ಕೊಟ್ಟೆ. ಅವರೊಂದು ಅವ್ರ ಹೆಸರು ತಗೊಂಡು ಬಂದ್ಮೇಲೆ ಅವ್ರಿಗೆ ಫೋನ್ ನಂಬರ್ ಬರ್ಕೊಂಡು ಅಮೌಂಟ್ ತೆಗ್ದು ಬೀರಲ್ಲಿ ಇಡು ಅಂತ ಹೇಳಿದ್ರು. ಅದಾದ್ಮೇಲೆ ಆ ಅಣ್ಣನ ಕೈ ಹೇಳಿದ. ಆಮೇಲೆ ಇನ್ನೊಬ್ರು ದೊಡ್ಡ ಬಾಸ್ ಬಂದ್ರು, ಅವ್ರ ಅಭಿ ಅಣ್ಣ ಅವ್ರ ಡ್ಯಾಡಿ, ಅವ್ರಿಗೂ ಇನ್ಫಾರ್ಮ್ ಮಾಡಿದೆ. ಅವ್ರಿಗೂ ಹೇಳಿದ್ಮೇಲೆ ನಾನು ಬಂದಾಗ ಅಮೌಂಟ್ ಕೊಡು, ಅವ್ರಿಗೆ ಬಂದಾಗ ಕೊಡ್ಬೇಡ ಅಂತ ಹೇಳಿದ್ರು. ಅವ್- ಅವಾಗ ಇವತ್ತು ಕರ್ಸಿ ಈಗ ಅಮೌಂಟ್ ಕೊಡ್ತಾ ಇದ್ದೀವಿ ಸರ್.
ಈಗ ಓನರು ಯಾರು ಅಂತ, ಬಿಡಿಸಿದ್ದವ್ರು ಯಾರು ಅಂತ ಗುರ್ತಿಡ್ದು ಕಂಡಿಡಿದ್ರ?
ಹಾ ಹಾ ಹೌದು ಸರ್.
ನೀವು ಸಿ ಸಿ ಕ್ಯಾಮ್ರಾದಲ್ಲಿ ಚೆಕ್ ಮಾಡಿ ಆಮೇಲೆ ಕರ್ಸ್ಕೊಂಡ್ರಾ?
ಅದು ಹಾ ಹೌದು ಸರ್.
ಆ ಓನರ್ಗೆ ಈಗ ಅವರೇನೆ ಇಸ್ಕೊತಾರ ದುಡ್ಡು?
ಹಾ, ಈಗ ದುಡ್ಡು ಇಸ್ಕೊತಾ ಇದ್ದಾರೆ ಸರ್.
ನಿಮ್ಮ ಹೆಸರು, ನಿಮ್ಮ ಊರು?
ನನ್ನ ಹೆಸರು ರವಿಕುಮಾರ್, ಮಂಡ್ಯ.
ಸಲ ಅಂತೇಳಿ ಆ, ಮಂಡ್ಯ ಜಿಲ್ಲಾ ಭಾರತ್ ಸ್ಕೌಟ್ ಅಂಡ್ ಗೈಡ್ಸ್ನ ಡಿಸ್ಟ್ರಿಕ್ಟ್ ಚೀಫ್ ಕಮಿಷನರ್ ಆಗಿದ್ದೇನೆ ಮತ್ತು ಮಂಡ್ಯ ಜಿಲ್ಲಾ ಖಾಸಗಿ ಬಸ್ ಮಾಲೀಕರ ಸಂಘದ ಅಧ್ಯಕ್ಷನೂ ಆಗಿದ್ದೇನೆ. ಮತ್ತೆ ನನ್ನ ನ- ನನ್ನ ನ- ಜಾಗ ಇದು ಹನ್- ನೂರಡಿ ರಸ್ತೆಯಲ್ಲಿ ನಾನು ಒಂದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಸಹ ಮಾಡಿದ್ದೇವೆ. ಆ, ನಿನ್ನೆ ಗುರುವಾರ ಬೆಳಿಗ್ಗೆ ಎಂಟೂವರೆಯಲ್ಲಿ ಆ, ನಮ್ಮ ಬಂಕಿಗೆ ಡೀಸೆಲ್ ಹಾಕ್ಲಿಕ್ಕೆ ಆ, ಮಂಜುನಾಥ್ ಅಲ್ವಾ, ಮಂಜು ಮಂಜುನಾಥ್ ಅಂತ ಹೇಳಿ ಮಂಡ್ಯ ನನ್ನ ಪಕ್ಕದಲ್ಲಿರೋರೆ, ಮಂಡ್ಯ ಆ, ಮೂಡ ಅಧ್ಯಕ್ಷರಾಗಿದ್ರು.
ಸರ್, ಒಂದು ನಿಮಿಷ. ಬನ್ನಿ ಸರ್, ಬನ್ನಿ ಸರ್.
ಆ ಮಾಜಿ ಮೂಡ ಅಧ್ಯಕ್ಷರಾಗಿದ್ರು ಬಸವೇಗೌಡರು ಅಂತ ಹೇಳಿ ಅವರ ಮಗ. ಅವರು ಡೀಸೆಲ್ ಹಾಕ್ಸಕ್ಕೆ ಇಲ್ಲಿ ಬಂದಿದ್ದಾರೆ. ಬಂದ ಸಮಯದಲ್ಲಿ ಕಾರಿಂದ ಇಳಿಯುವಾಗ ಅವರ ಜೇಬಲ್ಲಿದ್ದಂತ ಹಣ ಒಂದು ಲಕ್ಷ ರೂಪಾಯಿ ಒಂದು ಕವರ್ನಲ್ಲಿ, ಅಂದ್ರೆ ಪ್ಲಾಸ್ಟಿಕ್ ಸುತ್ತಿ ಇಟ್ಕೊಂಡಿದ್ದು ಅಂತ ಕಾಣುತ್ತೆ, ಅದು ಜಾರಿ ಬಿದ್ದಿದೆ. ಅವ್ರು ಡೀಸೆಲ್ ಹಾಕಿದ ತಕ್ಷಣ ಹೊರಟೋಗಿದ್ದಾರೆ. ಆಗ ನಮ್ಮಲ್ಲಿದ್ದಂತ ಆ ಸಿಬ್ಬಂದಿ ರಾಮು ಅಂತೇಳಿ ಅವನು ಅದನ್ನ ನೋಡಿ ಅದನ್ನ ಇಟ್ಕೊಂಡಿದ್ದ. ನಾನು ಹಿಂದೆನೆ ನಾನು ನನ್ನ ಕಾರಿಗೆ ಡೀಸೆಲ್ ಹಾಕ್ಸಕ್ಕೆ ಅಂತ ಬಂದೆ, ನಾನು ಬೆಂಗಳೂರಿಗೆ ಹೋಗ್ಬೇಕಾಯ್ತು. ಆ ಆ ಸಮಯದಲ್ಲಿ ಅವರು ಹೇಳ್ತಾನೆ ಸಿಬ್ಬಂದಿ, ಸರ್ ಈಗ ಈಗ ಬಂದಿದ್ದರು ಯಾರೋ ಅವರು ಜೇಬಿಂದ ಬಿದ್ದಿರ್ಬೋದು ಅಥವಾ ಹಣ ಬೀಳ್ಸ್ಬಿಟ್ಟಿದ್ದಾರೆ ಅಂತ ಹೇಳ್ದ. ನಾನು ಕೊಡು ನೋಡು ತೋರ್ಸು ಅಂತ ಹೇಳಿದೆ, ತೋರ್ಸ್ದ. ಅದನ್ನ ನೋಡ್ಬಿಟ್ಟು ನಾನು ಬಂಕ ಬೀರು ಒಳಗೆ ಇಟ್ಟು ಲಾಕ್ ಮಾಡ್ಕೊಂಡು ನಾನು ಬೆಂಗಳೂರು ತುರ್ತು ಕೆಲಸ ಇತ್ತು, ನಮ್ದೊಂದು ಕಾನ್ಫರೆನ್ಸ್ ಇತ್ತು, motor all India motor buses owner conference, ಅದಕ್ಕೆ ಹೊರಟೋದೆ. ಸುಮಾರು ನಾನು ಚನ್ನಪಟ್ಟಣ ತಲುಪಿರ್ಬೋದು. ಆಗ ಇವರು ವಾಪಸ್ಸು ಹಿಂದಳಿಂದ ಆಚೆ ಹೋಗಿ ವಾಪಸ್ಸು ದುಡ್ಡಿಲ್ಲ ಅಂತ ಗೊತ್ತಾಗಿ ವಾಪಸ್ ಒಂದು ಎಲ್ಲೆಲ್ಲಿ ಅವ್ರು ಹೋಗಿದ್ರು ಮನೇಲೆಲ್ಲ ಇವರು ಹುಡುಕಿ ಎಲ್ಲ ಮಾಡಿ ಕೊನೆಯಲ್ಲಿ ಇಲ್ಲಿ ಇಳಿದಿದೆ ಅಂತ ಇಲ್ಲಿ ಬಂದು ಕೇಳಿದ್ದಾರೆ. ನಮ್ಮ ಆ ರಾಮು ಅನ್ನೋ ಹುಡುಗ ಹೇಳಿದಾನೆ, ಹೌದು ಸರ್ ನನ್ಗೆ ಸಿಕ್ಕಿದೆ, ನಾವು ಓನರ್ ಕೈಲಿ ಕೊಟ್ಟಿದ್ದೀನಿ ನೀವು ದುಡ್ಡನ್ನ, ನಾನು ಅವರು ಬೀರುಲಿಟ್ಟು ಲಾಕ್ ಮಾಡಿ ಹೋಗಿದ್ದಾರೆ ಅಂತ ಹೇಳಿ. ಆಮೇಲೆ ಮಂಜುನಾಥ್ ಅವ್ರು ನನಗೆ ಫೋನ್ ಮಾಡಿದ್ರು. ನಾನು ಆಗ್ಲೇ ಚನ್ನಪಟ್ಟಣ ಬಿಟ್ಟು ಹೋಗ್ತಾ ಇದ್ದೆ. ಆವಾಗ ಹೇಳ್ದೆ, ಇದ ಕೊಟ್ಟಿದ್ದಾನೆ ಹುಡುಗ, ನೀವು ಬನ್ನಿ ಸಾಯಂಕಾಲ ನೋಡೋಣ, ಸಿ ಸಿ ಟಿ ವಿ ಫುಟೇಜಲ್ಲೂ ನೋಡೋಣ ಮತ್ತು ನಮ್ಮ ಹುಡುಗನೂ ಗುರುತಿಸ್ಬೇಕು ನಿಮ್ಮನ್ನ, ಅವರಿದ್ದು ಹೇಳಿದ್ರೆ ನಿಮ್ ದುಡ್ಡು ನಿಮ್ಗೆ ಕೊಡ್ತೇವೆ ಗ್ಯಾರಂಟಿ ಅಂತ ಹೇಳಿದೆ. ಹಾಗಾಗಿ ಅವರು ನಿನ್ನೆ ಬರಕ್ಕಾಗಿಲ್ಲ, ಇವತ್ತು ಹನ್ನೊಂದು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು. ಹನ್ನೊಂದುವರೆಗೆ ಬಂದ್ರು. ಆ ಸಮಯದಲ್ಲಿ ಎಲ್ಲರ ಸಮ್ಮುಖ ಮುಂದೆ, ಈ ಟಿವಿ ಮಾಧ್ಯಮದ ಸಮ್ಮುಖದ ಮುಂದೆ ಆ ಅವ್ರದ ಅವರ ದುಡ್ಡನ್ನ ಅವರಿಗೆ ಕೊಟ್ಟಿರ್ತೇವೆ, ವಾಪಸ್ ಕೊಟ್ಟಿರ್ತೇವೆ.
ಹೆಸರು ಸರ್?
ನನ್ನ ಹೆಸರು ಜಿ ಪಿ ಭಕ್ತವತ್ಸಲ ಅಂತೇಳಿ, ಮಂಡ್ಯ ಜಿಲ್ಲಾ ಬಸ್ ಖಾಸಗಿ ಬಸ್ ಮಾಲೀಕ ಸಂಘದ ಅಧ್ಯಕ್ಷನೂ ಹೌದು ಮತ್ತು Mandya Bharat Scout and Guides Mandya ಜಿಲ್ಲೆ ಇದರ ಡಿಸ್ಟ್ರಿಕ್ಟ್ ಚೀಫ್ ಕಮಿಷನರು ಆಗಿದ್ದೆ.
ಹಲೋ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.